LakhnowSuperGiants ತಂಡ ಐಪಿಎಲ್ನ ಇಪ್ಪತ್ತಾರನೇ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ನಾಲ್ಕು ವಿಕೆಟ್ಗಳ ಗೆಲುವು ಸಾಧಿಸಿದೆ. ನಿಕೋಲಸ್ Pooran ಮತ್ತು ಐಡೆನ್ markram ಅರ್ಧಶತಕ ಸಿಡಿಸಿದರು. ಲಖನೌನ ಭಾರತ ರತ್ನ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಏಕಾನಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದ ಎರಡು ಸಾವಿರ ಇಪ್ಪತ್ತೈದರ ಐಪಿಎಲ್ನ ಇಪ್ಪತ್ತಾರನೇ ಪಂದ್ಯದಲ್ಲಿ LakhnowSuperGiants ತಂಡ ಗುಜರಾತ್ ಟೈಟನ್ಸ್ ವಿರುದ್ಧ ವಿಕೆಟ್ಗಳ ಗೆಲುವು ಸಾಧಿಸಿದೆ. ಪಂದ್ಯದಲ್ಲಿ ಗುಜರಾತ್ ತಂಡ ಲಕ್ನೋ ತಂಡಕ್ಕೆ ಒಂದು ಹಂಡ್ರೆಡ್ ಎಂಬತ್ತೊಂದು ರನ್ಗಳ ಗುರಿಯನ್ನು ನೀಡಿತ್ತು. ಈ ಮೊತ್ತವನ್ನು LakhnowSuperGiants ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ತಲುಪಿತು. ನಿಕೋಲಸ್ Pooran ಹಾಗೂ ಐಡೆನ್ markram ಅರ್ಧಶತಕ ಸಿಡಿಸಿ ತಂಡಕ್ಕೆ ಗೆಲುವು ತಂದುಕೊಟ್ಟರು. ಆರಂಭಿಕರಾಗಿ ಕಣಕ್ಕಿಳಿದಿದ್ದ ಐಡೆನ್ markram ಹಾಗೂ ರಿಷಬ್ ಪಂತ್ ಮೊದಲ ವಿಕೆಟ್ಗೆ ಅರವತ್ತೈದು ರನ್ಗಳ ಭರ್ಜರಿ ಜೊತೆಯಾಟ ನೀಡಿತು. ಒಂಬತ್ತು ವರ್ಷಗಳ ಬಳಿಕ ಆರಂಭಿಕನಾಗಿ ಕಣಕ್ಕಿಳಿದ ನಾಯಕ ರಿಷಬ್ ಪಂತ್ ಹದಿನೆಂಟು ಎಸೆತಗಳಲ್ಲಿ ನಾಲ್ಕು ಬೌಂಡರಿ ಸಹಿತ ಇಪ್ಪತ್ತೆಂಟು ರನ್ ಗಳಿಸಿ ಔಟ್ ಆದರು. ಆದರೆ ಎರಡನೇ ವಿಕೆಟ್ಗೆ markram Pooran ಐವತ್ತೆಂಟು ರನ್ಗಳ ಜೊತೆಯಾಟ ನೀಡಿ ಗುಜರಾತ್ ವಿರುದ್ಧ ಮೇಲುಗೈ ಸಾಧಿಸಿದರು. markram ಮೂವತ್ತೊಂದು ಎಸೆತಗಳಲ್ಲಿ ಒಂಬತ್ತು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಐವತ್ತೆಂಟು ರನ್ ಗಳಿಸಿದರು. Pooran ಮೂವತ್ನಾಲ್ಕು ಎಸೆತಗಳಲ್ಲಿ ಒಂದು ಬೌಂಡರಿ, ಏಳು ಸಿಕ್ಸರ್ಗಳ ಸಹಿತ ಅರವತ್ತೊಂದು ರನ್ ಗಳಿಸಿದರು. ಕೊನೆಯಲ್ಲಿ ಬದೋನಿ ಇಪ್ಪತ್ತು ಎಸೆತಗಳಲ್ಲಿ ಎರಡು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಅಜೇಯ ಇಪ್ಪತ್ತೆಂಟು ರನ್ ಗಳಿಸಿದರು. ಮಿಲ್ಲರ್ ಹನ್ನೊಂದು ಎಸೆತಗಳಲ್ಲಿ ಏಳು ರನ್ ಗಳಿಸಿದರು. ಅಬ್ದುಲ್ ಸಮದ್ ಅಜೇಯ ಎರಡು ರನ್ ಗಳಿಸಿದರು. ಗುಜರಾತ್ ಟೈಟನ್ಸ್ ಪರ ಪ್ರಸಿದ್ಧ್ ಕೃಷ್ಣ ಇಪ್ಪತ್ತಾರಕ್ಕೆ ಎರಡು, ವಾಷಿಂಗ್ಟನ್ ಸುಂದರ್, ರಶೀದ್ ಖಾನ್ ತಲಾ ಒಂದು ವಿಕೆಟ್ ಪಡೆದರು. ಟಾಸ್ ಸೋತು ಬ್ಯಾಟಿಂಗ್ ಇಳಿದ ಗುಜರಾತ್ ಟೈಟನ್ಸ್ ಅದ್ಭುತ ಆರಂಭ ಪಡೆದುಕೊಂಡಿತು. ಮೊದಲ ವಿಕೆಟ್ಗೆ ನಾಯಕ ಗಿಲ್ ಹಾಗೂ ಸುದರ್ಶನ್ ಒಂದು ಹಂಡ್ರೆಡ್ ಇಪ್ಪತ್ತೊಂದು ರನ್ಗಳ ಜೊತೆಯಾಟ ನೀಡಿದರು. ಶುಭ್ಮನ್ ಗಿಲ್ ಮೂವತ್ತೆಂಟು ಎಸೆತಗಳಲ್ಲಿ ಆರು ಬೌಂಡರಿ, ಒಂದು ಸಿಕ್ಸರ್ ನೆರವಿನಿಂದ ಅರವತ್ತು ರನ್ ಗಳಿಸಿ ಅವೇಶ್ ಖಾನ್ ಬೌಲಿಂಗ್ನಲ್ಲಿ ಮಾರ್ಕ್ರಮ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಇವರ ಬೆನ್ನಲ್ಲೇ ಎರಡು ರನ್ಗಳ ಅಂತರದಲ್ಲಿ ಸಾಯಿ ಸುದರ್ಶನ್ ಕೂಡ ಔಟ್ ಆದರು. ಸುದರ್ಶನ್ ಮೂವತ್ತೇಳು ಎಸೆತಗಳಲ್ಲಿ ಏಳು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಐವತ್ತಾರು ರನ್ ಗಳಿಸಿ ರವಿ ಬಿಷ್ಣೋಯ್ಗೆ ವಿಕೆಟ್ ಒಪ್ಪಿಸಿದರು. ಆದರೆ ಮಧ್ಯಮ ಕ್ರಮಾಂಕದ ಬ್ಯಾಟರ್ಗಳು ಸಂಪೂರ್ಣ ವೈಫಲ್ಯ ಅನುಭವಿಸಿದರು. ಅನುಭವಿ ಜೋಸ್ ಬಟ್ಲರ್ ಹದಿನಾರು, ವಾಷಿಂಗ್ಟನ್ ಸುಂದರ್ ಎರಡು ಬಂದಷ್ಟೇ ವೇಗವಾಗಿ ಔಟ್ ಆದರು. ನಂತರ ಬಂದ ಶೆರ್ಫಾನ್ ರುದರ್ಫೋರ್ಡ್ ರನ್ ಗಳಿಸಲು ತಿಣುಕಾಡಿದ ಹತ್ತೊಂಬತ್ತು ಎಸೆತಗಳಲ್ಲಿ ಇಪ್ಪತ್ತೆರಡು ರನ್ ಗಳಿಸಿ ಔಟ್ ಆದರೆ ಶಾರುಖ್ ಖಾನ್ ಆರು ಎಸೆತಗಳಲ್ಲಿ ಅಜೇಯ ಹನ್ನೊಂದು ರನ್ ಗಳಿಸಿದರು. ತೆವಾಟಿಯಾ ಸೊನ್ನೆ ಸುತ್ತಿದರೆ ರಶೀದ್ ಖಾನ್ ಅಜೇಯ ನಾಲ್ಕು ರನ್ ಗಳಿಸಿದರು. LakhnowSuperGiants ಪರ ಶಾರ್ದುಲ್ ಠಾಕೂರ್ ಮೂವತ್ನಾಲ್ಕಕ್ಕೆ ಎರಡು ವಿಕೆಟ್ ಪಡೆದರೆ, ರವಿ ಬಿಷ್ಣೋಯ್ ಮೂವತ್ತಾರಕ್ಕೆ ಎರಡು, ದಿಗ್ವೇಶ್ ಸಿಂಗ್ ರಾಠಿ ಇಪ್ಪತ್ನಾಲ್ಕಕ್ಕೆ ಒಂದು ವಿಕೆಟ್ ಪಡೆದರೆ, ಅವೇಶ್ ಖಾನ್ ಒಂದು ವಿಕೆಟ್ ಪಡೆದರು.